ನಾನು ಸೆಟ್ಸ್ ಮೇಲೆ ಅಣ್ಣವ್ರನ್ನ ನೋಡ್ತಾ ಇದ್ದೆ. ಸ್ಟುಡಿಯೋಗಳಲ್ಲಿ ಡಾಕ್ಟರ್ SP Balasubrahmanyam ಹಾಡ್ತಾ ಇದ್ದಿದ್ದನ್ನು ನೋಡ್ತಾ ಇದ್ವಿ. ಆ ಎಲ್ಲ ಸಂದರ್ಭಗಳಲ್ಲೂ ಕೂಡ ಹಿರಿಯರು, ಇವ್ರು ಯಾರೋ ಒಬ್ಬ ನನಗಿಂತ ಕಿರಿಯ, ಅವನಿಂದ ಏನು ಹೇಳಿಸ್ಕೋಬೇಕಾದಿಲ್ಲ ಅಂತ ಹೇಳಿ ಯಾವತ್ತೂ ಅಂದ್ಕೊಂಡಿಲ್ಲ ಅಣ್ಣವರು. ಅದೇ ರೀತಿಯಲ್ಲಿ ಡಾಕ್ಟರ್ SP Balasubrahmanyam Janaki ಅವರು ಏನೆಲ್ಲ ಹೀಗಲ್ಲ ಹೀಗೆ ಅಂತ ಹೇಳ್ಕೊಟ್ರೆ ಅದನ್ನು ಶಿರಸ ವಹಿಸಿ ಅದೇ ಪಲ್ಕನ್ನು ತರೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಅಂದರೆ ಜಾನಕಮ್ಮ ಅಲ್ಲಿ ಗುರುವೇ, ಆ ಅರ್ಥದಲ್ಲಿ ಗುರು ಅಂತ ಹೇಳಿ ನಾನು ಸಂಬೋಧನೆ ಮಾಡಿದೆ. ಈ ಚಿತ್ರ ಇತ್ಯಾತ್ಮಕವಾದದ್ದು, ಎಲ್ಲೂ ಕೂಡ ನೇತ್ಯಾತ್ಮಕವಾದಂಥ ಧೋರಣೆ ಇಲ್ಲ. ದೇಶವನ್ನು ಕಟ್ಟುವಂಥ ಸೈನಿಕ ಇರ್ಬೋದು, ಹಳ್ಳಿಯಲ್ಲಿ ನಡೀತಕ್ಕಂಥ ಎಲ್ಲ ಘಟನೆಗಳಿಗೆ ತಾನು ಸಾಕ್ಷೀಭೂತ ಅನ್ನುವ ರೈತ ಇರ್ಬೋದು, ಕೌಟುಂಬಿಕ ನೆಲೆಯಲ್ಲೂ ಕೂಡ ಇದು ಪ್ರಸ್ತಾಪ ಆಗ್ತಾ ಹೋಗುತ್ತೆ. ಪರಾಕಾಷ್ಠೆಯ ಸನ್ನಿವೇಶ ನಾನು ನಿಜವಾಗಿಯೂ ಕೂಡ ಸ್ವಲ್ಪ ಅಲ್ಲಿ ದುಃಖದಲ್ಲಿ ಮುಳುಗಿದ್ದೆ. ಆ ರೀತಿಯ ಒಂದು ಸನ್ನಿವೇಶ ಬರುತ್ತೆ, ಅಳಲ ಕಡಲು ಅದು. ಅಂಥದ್ದೆಲ್ಲ ಸನ್ನಿವೇಶಗಳಿರಬೇಕು ಒಂದು ಸಿನಿಮಾ ಅಂತ ಅಂದಮೇಲೆ ಎಲ್ಲ ಥರ ಏಳು ಬೀಳುಗಳಿರಬೇಕು. ಆದ್ರಿಂದನ ತುಂಬ ಇತ್ಯಾತ್ಮಕ ಧೋರಣೆಯುಳ್ಳ ಈ ದೇಶಪ್ರೇಮದ ನಮೋ ಭಾರತ karnataka ದಾದ್ಯಂತ ಇದು ಬಿಡುಗಡೆ ಆಗಿ ಎಲ್ಲ ಕಡೆ ಯಶಸ್ಸನ್ನು ಪಡೀಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆ, ಚಿತ್ರತಂಡದ ಅಭಿಲಾಷೆ, ಆ ಊರಿನ ಜನರ ಅಭಿಲಾಷೆ ಕೂಡ.